ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ವಿಶ್ವ ಪರಿಸರ ದಿನ. ಮಾಲಿನ್ಯ, ಅರಣ್ಯನಾಶ, ಹವಾಮಾನ ಬದಲಾವಣೆ, ಕರಗುವ ಹಿಮಗಡ್ಡೆಗಳು ಮತ್ತು ನಮ್ಮ ಪರಿಸರಕ್ಕೆ ಇತರ ಬೆದರಿಕೆಗಳ ವಿರುದ್ಧದ ಹೋರಾಟದಲ್ಲಿ ಸೇರಿಕೊಳ್ಳಿ ಮತ್ತು ಅವುಗಳನ್ನು ತಡೆಯಲು ನೀವು ಹೇಗೆ ಸಹಾಯ ಮಾಡಬಹುದು ಎಂಬುದನ್ನು ಕಲಿಯಿರಿ. ಮಾಲಿನ್ಯ, ಹವಾಮಾನ ಬದಲಾವಣೆ, ಅರಣ್ಯನಾಶ ಮತ್ತು ಮಾನವನ ಅತಿಯಾದ ಜನಸಂಖ್ಯೆಯಂತಹ ಸಮಸ್ಯೆಗಳು ಜಗತ್ತು ಕಾರ್ಯನಿರ್ವಹಿಸುವ ವಿಧಾನವನ್ನು ತೀವ್ರವಾಗಿ ಬದಲಾಯಿಸಿವೆ. ಈ ವಿಷಯಗಳ ಮಹತ್ವದಿಂದಾಗಿ, ಮಾನವ ಚಟುವಟಿಕೆಯ ಪರಿಣಾಮಗಳ ಬಗ್ಗೆ ಜನರಿಗೆ ಶಿಕ್ಷಣ ನೀಡಲು ಸಹಾಯ ಮಾಡಲು ವಿಶ್ವಸಂಸ್ಥೆ ವಿಶ್ವ ಪರಿಸರ ದಿನವನ್ನು ರಚಿಸಿತು. ವಿಶ್ವ ಪರಿಸರ ದಿನವು ಪರಿಸರ ಸಮಸ್ಯೆಗಳ ಬಗ್ಗೆ ಜನರಿಗೆ ಕಲಿಸುವುದು, ಪರಿಸರದ ಮೇಲೆ ಪರಿಣಾಮ ಬೀರುವ ಅಭ್ಯಾಸಗಳನ್ನು ಬದಲಾಯಿಸಲು ಮತ್ತು ಬದಲಾವಣೆಯ ಕಡೆಗೆ ಕೆಲಸ ಮಾಡಲು ಜನರಿಗೆ ಅವಕಾಶ ನೀಡುವುದು. ವಿಶ್ವ ಪರಿಸರ ದಿನದ ಬಗ್ಗೆ ತಿಳಿಯಿರಿ. ವಿಶ್ವ ಪರಿಸರ ದಿನವು ಪರಿಸರವನ್ನು ರಕ್ಷಿಸುವ ದೃಷ್ಟಿಯಿಂದ ಕ್ರಮ ಮತ್ತು ಜಾಗೃತಿಯನ್ನು ಉತ್ತೇಜಿಸುವ ವಿಶ್ವಸಂಸ್ಥೆಯ ಮುಖ್ಯ ವಾಹನವಾಗಿದೆ. ಮೊದಲ ವಿಶ್ವ ಪರಿಸರ ದಿನವನ್ನು ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರಲ್ಲಿ ಆಚರಿಸಲಾಯಿತು. ವನ್ಯಜೀವಿ ಅಪರಾಧ, ಜಾಗತಿಕ ತಾಪಮಾನ ಏರಿಕೆ, ಮಾನವನ ಅತಿಯಾದ ಜನಸಂಖ್ಯೆ, ಸಮುದ್ರ ಮಾಲಿನ್ಯ ಮತ್ತು ಇತರ ಸಮಸ್ಯೆಗಳಿಂದಾಗಿ ಹೊರಹೊಮ್ಮುತ್ತಿರುವ ವಿವಿಧ ಪರಿಸರ ಸಮಸ್ಯೆಗಳು ಮತ್ತು ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಪ್ರಮುಖ ಅಭಿಯಾನ ಇದಾಗಿದೆ. ಈ ದಿನದಂದು, ಈ ವಿಷಯಗಳ ಬಗ್ಗೆ ಮತ್ತು ನಾವು ಪರಿಸರವನ್ನು ಹೇಗೆ ರಕ್ಷಿಸಬಹುದು ಎಂಬುದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ನಮ್ಮನ್ನು ಪ್ರೋತ್ಸಾಹಿಸಲಾಗುತ್ತದೆ, ಜೊತೆಗೆ ಇತರರನ್ನು ಅವರ ಜ್ಞಾನವನ್ನು ವಿಸ್ತರಿಸಲು ಪ್ರೋತ್ಸಾಹಿಸಲಾಗುತ್ತದೆ. ವಿಶ್ವ ಪರಿಸರ ದಿನದ ಇತಿಹಾಸ. ವಿಶ್ವ ಪರಿಸರ ದಿನವು ಜನರು ಪರಿಸರದ ಬಗ್ಗೆ ಹೇಗೆ ಕಾಳಜಿ ವಹಿಸಬೇಕು, ಹೆಚ್ಚುತ್ತಿರುವ ಮಾಲಿನ್ಯ, ಮಾನವ ಅತಿಯಾದ ಜನಸಂಖ್ಯೆ ಮತ್ತು ಹವಾಮಾನ ಬದಲಾವಣೆಯ ಬಗ್ಗೆ ಜಾಗೃತಿ ಮೂಡಿಸಬೇಕು ಎಂಬುದಕ್ಕೆ ಒಂದು ಪ್ರಮುಖ ಉದಾಹರಣೆಯಾಗಿದೆ. ಈ ರಜಾದಿನವನ್ನು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ರಲ್ಲಿ Stockholm Conference on the Human ಎನ್ವಿರಾನ್ಮೆಂಟ್ನಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಸ್ಥಾಪಿಸಿತು. ಜಗತ್ತಿನಲ್ಲಿ ಬದಲಾವಣೆಯನ್ನು ಸೃಷ್ಟಿಸಲು ಸಹಾಯ ಮಾಡಲು ಪ್ರೇರಿತರಾಗಿ, ರಜಾದಿನದ ಮೊದಲ ಆಚರಣೆಯು ಎರಡು ವರ್ಷಗಳ ನಂತರ ಸಂಭವಿಸಿತು, ಇದು ಭಾರಿ ಯಶಸ್ಸನ್ನು ಗಳಿಸಿತು. ಅಂದಿನಿಂದ, ಇದು ಪರಿಸರದ ಬಗ್ಗೆ ಚರ್ಚೆಗಳಿಗೆ, ಮಾನವ ಚಟುವಟಿಕೆಯ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಲು ಜಾಗತಿಕ ವೇದಿಕೆಯಾಗಿ ಬೆಳೆದಿದೆ. ಅಂದಿನಿಂದ, ವಿಶ್ವ ಪರಿಸರ ದಿನವನ್ನು ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಆಚರಿಸಲಾಗುತ್ತದೆ ಮತ್ತು ಪ್ರತಿ ವರ್ಷ, ಒಂದು ನಿರ್ದಿಷ್ಟ ಕಾಳಜಿಯತ್ತ ಗಮನ ಸೆಳೆಯಲು ಸಹಾಯ ಮಾಡಲು ಒಂದು ಥೀಮ್ ಅನ್ನು ಆಯ್ಕೆ ಮಾಡಲಾಗುತ್ತದೆ. ವೈವಿಧ್ಯಮಯ ಪ್ರಾಯೋಜಕರು ಆಯೋಜಿಸುವ ವಿಶ್ವ ಪರಿಸರ ದಿನವು ಶಿಕ್ಷಣದ ಮೂಲಕ ಪರಿಸರ ಬದಲಾವಣೆಗೆ ಒತ್ತು ನೀಡುತ್ತದೆ, ಪ್ರಪಂಚದಾದ್ಯಂತದ ಜನರಲ್ಲಿ ಕ್ರಮವನ್ನು ಪ್ರೇರೇಪಿಸುವ ಆಶಯವನ್ನು ಹೊಂದಿದೆ.
ಪ್ರತಿಯೊಂದು ದೇಶವು ನಿರ್ದಿಷ್ಟವಾಗಿ ಆ ದೇಶದ ಮೇಲೆ ಪರಿಣಾಮ ಬೀರುವ ಪರಿಸರ ಸಮಸ್ಯೆಗಳ ಬಗ್ಗೆ ಮಾತನಾಡುವ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತದೆ. ಈ ದಿನದಂದು, ಜನರು ರಜಾದಿನದಿಂದ ಪ್ರಾಯೋಜಿತ ಚಟುವಟಿಕೆಗಳಿಗೆ ನೋಂದಾಯಿಸಿಕೊಳ್ಳುತ್ತಾರೆ ಮತ್ತು ಮೂರನೇ ವಿಶ್ವ ದೇಶಗಳಿಗೆ ಸಹಾಯ ಮಾಡುವುದು, ಕಾಡುಗಳನ್ನು ಮತ್ತೆ ಬೆಳೆಸಲು ಮರಗಳನ್ನು ನೆಡುವುದು, ಕಡಲತೀರಗಳು ಮತ್ತು ಬದಿಯ ರಸ್ತೆಗಳನ್ನು ಸ್ವಚ್ಛಗೊಳಿಸುವುದು ಮುಂತಾದ ಮಾನವೀಯ ಮತ್ತು ಪರಿಸರ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಾರೆ. ಈ ರಜಾದಿನದ ಅಂತಿಮ ಗುರಿ ದೀರ್ಘಕಾಲೀನ ಬದಲಾವಣೆಯನ್ನು ಪ್ರೇರೇಪಿಸುವುದು, ಅಲ್ಲಿ ಜನರು ಎಲ್ಇಡಿ ಲೈಟ್ ಬಲ್ಬ್ಗಳಿಗೆ ಬದಲಾಯಿಸುವುದು, ಮರುಬಳಕೆ ಮತ್ತು ಶಕ್ತಿಯನ್ನು ಸಂರಕ್ಷಿಸುವುದು ಮುಂತಾದ ತಮ್ಮ ಅಭ್ಯಾಸಗಳನ್ನು ಬದಲಾಯಿಸುವಲ್ಲಿ ಭಾಗವಹಿಸಲು ಆಯ್ಕೆ ಮಾಡುತ್ತಾರೆ. ವಿಶ್ವ ಪರಿಸರ ದಿನವು ವರ್ಷಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಬೆಳೆದಿದೆ. ವಾರ್ಷಿಕವಾಗಿ ನೂರ ನಲವತ್ಮೂರು ದೇಶಗಳು ಈ ದಿನದಂದು ಭಾಗವಹಿಸುತ್ತವೆ. ಸರ್ಕಾರಗಳು, ಸೆಲೆಬ್ರಿಟಿಗಳು, ಸಮುದಾಯಗಳು, ಎನ್ಜಿಒಗಳು ಮತ್ತು ನಿಗಮಗಳಿಗೆ ಅವರು ಯೋಜಿಸಬಹುದಾದ ವಿವಿಧ ಕಾರ್ಯಕ್ರಮಗಳಿಗೆ ಬಂದಾಗ ಮತ್ತು ಈ ಪ್ರಮುಖ ದಿನಕ್ಕಾಗಿ ಜಾಗೃತಿ ಮೂಡಿಸುವ ಮಾರ್ಗಗಳಿಗೆ ನಿರ್ದೇಶನವನ್ನು ನೀಡುವ ಹೊಸ ಥೀಮ್ ಅನ್ನು ಪ್ರತಿವರ್ಷ ಈ ದಿನಕ್ಕೆ ನಿಗದಿಪಡಿಸಲಾಗಿದೆ. ವರ್ಷಗಳಲ್ಲಿ ಸಂಭವಿಸಿದ ಕೆಲವು ವಿಭಿನ್ನ ವಿಷಯಗಳಲ್ಲಿ, ಜನರನ್ನು ಪ್ರಕೃತಿಯೊಂದಿಗೆ ಸಂಪರ್ಕಿಸುವುದು, ನಗರ ಮತ್ತು ಭೂಮಿಯಲ್ಲಿ, ಧ್ರುವಗಳಿಂದ ಸಮಭಾಜಕ ವೃತ್ತದವರೆಗೆ, ಪ್ಲಾಸ್ಟಿಕ್ ಮಾಲಿನ್ಯವನ್ನು ಸೋಲಿಸಿ, ಪ್ರಕೃತಿಗಾಗಿ ಸಮಯ, ಮತ್ತು ಅನೇಕ ಜಾತಿಗಳು ಸೇರಿವೆ. ಒಂದು ಗ್ರಹ, ಒಂದು ಭವಿಷ್ಯ. ಪ್ರತಿ ವರ್ಷ ಈ ಕಾರ್ಯಕ್ರಮಕ್ಕೆ ಆತಿಥೇಯ ರಾಷ್ಟ್ರವೂ ಇದೆ. ಉದಾಹರಣೆಗೆ, ಭಾರತವು ಎರಡು ಸಾವಿರದ ಹನ್ನೊಂದು ರಲ್ಲಿ ವಿಶ್ವ ಪರಿಸರ ದಿನವನ್ನು ಆಯೋಜಿಸಿತು, ಬ್ರೆಜಿಲ್ ಎರಡು ಸಾವಿರದ ಹನ್ನೆರಡು ರಲ್ಲಿ ಈ ಗೌರವವನ್ನು ಪಡೆಯಿತು. ಎರಡು ಸಾವಿರದ ಹತ್ತೊಂಬತ್ತು ರಲ್ಲಿ ಚೀನಾ ಈ ದಿನವನ್ನು ನಡೆಸಿತು, ವಾಯುಮಾಲಿನ್ಯವನ್ನು ಸೋಲಿಸಿ ಎಂಬ ಧ್ಯೇಯವಾಕ್ಯದೊಂದಿಗೆ. ವಿಶ್ವ ಪರಿಸರ ದಿನದ ಎರಡು ಸಾವಿರದ ಇಪ್ಪತ್ತು ಆವೃತ್ತಿಯನ್ನು ಕೊಲಂಬಿಯಾ ಜರ್ಮನಿಯ ಸಹಭಾಗಿತ್ವದಲ್ಲಿ ಆಯೋಜಿಸಿತ್ತು. ವಿಶ್ವ ಪರಿಸರ ದಿನದ ವೇಳಾಪಟ್ಟಿ. ಹತ್ತೊಂಬತ್ತನೇ ಶತಮಾನ. ಹವಾಮಾನ ಬದಲಾವಣೆಯನ್ನು ಗಮನಿಸಿದ ವಿಜ್ಞಾನಿಗಳು. ಒಂದು ಸಾವಿರದ ಎಂಟುನೂರು ರ ದಶಕದ ಆರಂಭದಲ್ಲಿ ವಿಜ್ಞಾನಿಗಳು ಹಸಿರುಮನೆ ಪರಿಣಾಮದ ಬಗ್ಗೆ ಅನುಮಾನಗಳೊಂದಿಗೆ ಹಿಮಯುಗಗಳು ಮತ್ತು ಇತರ ಪ್ಯಾಲಿಯೋಕ್ಲೈಮೇಟ್ ನೈಸರ್ಗಿಕ ಬದಲಾವಣೆಗಳನ್ನು ಗುರುತಿಸಲು ಪ್ರಾರಂಭಿಸಿದರು. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಮಾನವ ಪರಿಸರದ ಮೇಲಿನ ಸ್ಟಾಕ್ಹೋಮ್ ಸಮ್ಮೇಳನ. ಮಾನವರು ಮತ್ತು ಪರಿಸರದ ನಡುವಿನ ಪರಸ್ಪರ ಕ್ರಿಯೆಗಳ ಬಗ್ಗೆ ನಡೆಯುತ್ತಿರುವ ಸಂಭಾಷಣೆಗಳ ಪರಿಣಾಮವಾಗಿ ಈ ಸಭೆ ವಿಶ್ವ ಪರಿಸರ ದಿನ ಡಬ್ಲ್ಯೂಇಡಿ ರಚನೆಗೆ ಕಾರಣವಾಗುತ್ತದೆ. ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ವಿಶ್ವ ಪರಿಸರ ದಿನವನ್ನು ಮೊದಲು ಆಚರಿಸಲಾಗುತ್ತದೆ. ಎರಡು ವರ್ಷಗಳ ಹಿಂದೆ ವಿಶ್ವಸಂಸ್ಥೆಯಿಂದ ಸ್ಥಾಪಿಸಲ್ಪಟ್ಟ ಈ ದಿನದ ಮೊದಲ ಆಚರಣೆಯು ಜೂನ್ ಐದು ರಂದು ನಡೆಯುತ್ತದೆ ಮತ್ತು ಇದನ್ನು ವಾಷಿಂಗ್ಟನ್ನ ಸ್ಪೋಕೇನ್ ನಗರವು ಕೇವಲ ಒಂದು ಭೂಮಿ ಎಂಬ ವಿಷಯದೊಂದಿಗೆ ಆಯೋಜಿಸುತ್ತದೆ. ಎರಡು ಸಾವಿರದ ಏಳು ಅಂತಾರಾಷ್ಟ್ರೀಯ ಧ್ರುವ ವರ್ಷವು ಡಬ್ಲ್ಯೂಇಡಿಗೆ ಸ್ಫೂರ್ತಿ ನೀಡುತ್ತದೆ. ಈ ವರ್ಷ ಈವೆಂಟ್ನ ಗಮನವು ಧ್ರುವ ಪರಿಸರ ವ್ಯವಸ್ಥೆಗಳ ಮೇಲೆ ಹವಾಮಾನ ಬದಲಾವಣೆಯು ಬೀರುತ್ತಿರುವ ಪರಿಣಾಮದ ಸುತ್ತ ಸುತ್ತುತ್ತದೆ.
ಆರ್ಕ್ಟಿಕ್ ವೃತ್ತದ ಉತ್ತರಕ್ಕಿರುವ ನಾರ್ವೆಯ ಟ್ರಾಮ್ಸೋದಲ್ಲಿ ಈ ಘಟನೆ ನಡೆದಿದೆ. ಎರಡು ಸಾವಿರದ ಇಪ್ಪತ್ತೆರಡು ವಿಶ್ವ ಪರಿಸರ ದಿನದ ಮೂವತ್ತನೇ ವಾರ್ಷಿಕೋತ್ಸವ. ವಿಶ್ವ ಪರಿಸರ ದಿನವು ಈ ವರ್ಷ ತನ್ನ ಮೂವತ್ತನೇ ಹುಟ್ಟುಹಬ್ಬವನ್ನು ಆಚರಿಸುತ್ತದೆ ಮತ್ತು ಆದ್ದರಿಂದ ಯುಎನ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಂ ಸಹಭಾಗಿತ್ವದಲ್ಲಿ ಸ್ವೀಡನ್ನಲ್ಲಿ ನಡೆಯುತ್ತಿರುವ ಓನ್ಲಿ ಆನ್ ಅರ್ತ್ ನ ಮೊದಲ ಥೀಮ್ ಅನ್ನು ಮರಳಿ ಪಡೆಯುತ್ತದೆ. ವಿಶ್ವ ಪರಿಸರ ದಿನವನ್ನು ಹೇಗೆ ಆಚರಿಸುವುದು? ವಿಶ್ವ ಪರಿಸರ ದಿನ ಎಂದರೇನು ಎಂದು ನೀವು ನೋಡಲು ಬಯಸಿದರೆ, ನಿಮ್ಮ ಹತ್ತಿರದ ಸ್ಥಳೀಯ ಕಾರ್ಯಕ್ರಮಕ್ಕೆ ನೋಂದಾಯಿಸಿ ಮತ್ತು ಮಾನವ ಚಟುವಟಿಕೆಯು ನಾವು ವಾಸಿಸುವ ಪ್ರಪಂಚದ ಮೇಲೆ ಹೇಗೆ ಪರಿಣಾಮ ಬೀರಿದೆ ಎಂಬುದರ ಬಗ್ಗೆ ತಿಳಿಯಿರಿ. ನಿಮ್ಮೊಂದಿಗೆ ಸೇರಲು ಸ್ನೇಹಿತರು ಮತ್ತು ಕುಟುಂಬ ಸದಸ್ಯರನ್ನು ಆಹ್ವಾನಿಸಿ ಮತ್ತು ಪರಿಸರಕ್ಕೆ ಸಹಾಯ ಮಾಡಲು ಜನರು ಏನು ಮಾಡಬಹುದು ಎಂಬುದರ ಬಗ್ಗೆ ತಿಳಿಯಲು ಅವರಿಗೆ ಸಹಾಯ ಮಾಡಿ. ಆ ಘಟನೆಗಳು ನಿಮಗೆ ಸ್ಫೂರ್ತಿ ನೀಡಿದರೆ, ಸ್ವಚ್ಛತಾ ಸಿಬ್ಬಂದಿಗೆ ಸ್ವಯಂಸೇವಕರಾಗಿ, ಮರುಬಳಕೆ ಕೇಂದ್ರಕ್ಕೆ ಸಹಾಯ ಮಾಡಿ ಅಥವಾ ನಿಮ್ಮ ಸ್ಥಳೀಯ ಪ್ರದೇಶದಲ್ಲಿ ಕಸವನ್ನು ತೆಗೆದುಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೆ ಹವಾಮಾನ ಬದಲಾವಣೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳಿ ಮತ್ತು ಜನರ ಜೀವನದಲ್ಲಿ ಹವಾಮಾನ ಬದಲಾವಣೆಯ ಪರಿಣಾಮಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡಲು ಅವರ ಅಭ್ಯಾಸಗಳನ್ನು ಬದಲಾಯಿಸಲು ಅವರನ್ನು ಪ್ರೋತ್ಸಾಹಿಸಿ. ಹೇಳಿದಂತೆ, ಪ್ರತಿ ವರ್ಷ ವಿಭಿನ್ನ ಥೀಮ್ ಇದೆ, ಆದ್ದರಿಂದ ಥೀಮ್ ಅನ್ನು ನೋಡುವುದು ಒಳ್ಳೆಯದು ಮತ್ತು ನಂತರ ನೀವು ನಿಮ್ಮ ಪ್ರಯತ್ನಗಳನ್ನು ಇದರ ಮೇಲೆ ಆಧರಿಸಿರಬಹುದು. ಇದು ಸ್ಥಳೀಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ಅಥವಾ ಆತಿಥೇಯ ರಾಷ್ಟ್ರ ಮತ್ತು ಅವರ ಪರಿಸರ ಸಮಸ್ಯೆಗಳ ಬಗ್ಗೆ ಹೆಚ್ಚು ತಿಳಿದುಕೊಳ್ಳುವುದು ಯಾವುದೇ ಆಗಿರಬಹುದು. ಈ ವರ್ಷದ ದಿನಾಂಕ ಮತ್ತು ನಿರ್ದಿಷ್ಟ ದಿನಾಂಕದ ಬಗ್ಗೆ ಜಾಗೃತಿ ಮೂಡಿಸಲು ನೀವು ಸಾಮಾಜಿಕ ಮಾಧ್ಯಮದಲ್ಲಿ ಸಂದೇಶಗಳನ್ನು ಪೋಸ್ಟ್ ಮಾಡಬಹುದು. ಆನ್ಲೈನ್ನಲ್ಲಿ ಸಾಕಷ್ಟು ಉತ್ತಮ ವಿಷಯವಿದೆ ಮತ್ತು ನಾವು ವಿಶ್ವ ಪರಿಸರ ದಿನವನ್ನು ನಿರ್ಮಿಸುತ್ತಿದ್ದಂತೆ ಅದು ಉತ್ತಮ ಮತ್ತು ಹೆಚ್ಚು ವೈವಿಧ್ಯಮಯವಾಗುತ್ತದೆ. ಆದ್ದರಿಂದ, ಹೆಚ್ಚಿನದನ್ನು ಕಂಡುಹಿಡಿಯಲು ನೀವು ಆನ್ಲೈನ್ನಲ್ಲಿ ಸ್ವಲ್ಪ ಅಗೆಯಬಹುದು. ಪ್ರಾರಂಭಿಸಲು ಉತ್ತಮ ಸ್ಥಳವೆಂದರೆ ಅಭಯ್ ಕೆ ಬರೆದ ಅರ್ತ್ ಗೀತೆ ಕವಿತೆ. ಇದನ್ನು ಹೆಚ್ಚಾಗಿ ವಿಶ್ವ ಪರಿಸರ ದಿನದಂದು ದಿನದ ಗೀತೆಯಾಗಿ ಹಾಡಲಾಗುತ್ತದೆ. ಅದು ಈ ಕೆಳಗಿನಂತೆ ಹೋಗುತ್ತದೆ. ನಮ್ಮ ಕಾಸ್ಮಿಕ್ ಓಯಸಿಸ್, ಕಾಸ್ಮಿಕ್ ನೀಲಿ ಮುತ್ತು, ಬ್ರಹ್ಮಾಂಡದ ಅತ್ಯಂತ ಸುಂದರವಾದ ಗ್ರಹ, ಎಲ್ಲಾ ಖಂಡಗಳು ಮತ್ತು ಎಲ್ಲಾ ಸಾಗರಗಳು ಒಂದಾಗಿವೆ. ನಾವು ಸಸ್ಯ ಮತ್ತು ಪ್ರಾಣಿಗಳು ಒಂದಾಗಿ ನಿಲ್ಲುತ್ತೇವೆ. ನಾವು ಒಂದೇ ಭೂಮಿಯ ಜಾತಿಗಳಾಗಿ ನಿಲ್ಲುತ್ತೇವೆ. ವಿಭಿನ್ನ ಸಂಸ್ಕೃತಿಗಳು, ನಂಬಿಕೆಗಳು ಮತ್ತು ಮಾರ್ಗಗಳು, ನಾವು ಮನುಷ್ಯರು, ಭೂಮಿಯು ನಮ್ಮ ಮನೆ, ಎಲ್ಲಾ ಜನರು ಮತ್ತು ವಿಶ್ವದ ರಾಷ್ಟ್ರಗಳು, ಎಲ್ಲರೂ ಒಗ್ಗಟ್ಟಿನಿಂದ ನೀಲಿ ಅಮೃತಶಿಲೆಯ ಧ್ವಜವನ್ನು ಹಾರಿಸುತ್ತೇವೆ. ಈ ದಿನಾಂಕಕ್ಕಾಗಿ ನೀವು ಇತರರೊಂದಿಗೆ ಹಂಚಿಕೊಳ್ಳಬಹುದಾದ ನಿಮ್ಮ ಸ್ವಂತ ಕವಿತೆಯನ್ನು ರಚಿಸಲು ಏಕೆ ಹೋಗಬಾರದು? ಗ್ರಹವನ್ನು ಉಳಿಸುವ ಬಗ್ಗೆ ನೀವು ಕಲಾಕೃತಿಯ ತುಣುಕನ್ನು ಸಹ ರಚಿಸಬಹುದು. ವಿಶ್ವ ಪರಿಸರ ದಿನಾಚರಣೆಗೆ ಸಂಬಂಧಿಸಿದ ಸಂದೇಶಗಳನ್ನು ಸಂವಹನ ಮಾಡಲು ಅನೇಕ ವಿಭಿನ್ನ ಮಾಧ್ಯಮಗಳನ್ನು ಬಳಸಬಹುದು. ಹೃದಯದಿಂದ ಬರುವ ಶಕ್ತಿಯುತವಾದದ್ದನ್ನು ಒಟ್ಟುಗೂಡಿಸಲು ನೀವು ನೈಸರ್ಗಿಕವಾಗಿ ಸೃಜನಶೀಲ ವ್ಯಕ್ತಿಯಾಗಬೇಕಾಗಿಲ್ಲ.
ಜನರೊಂದಿಗೆ ತೊಡಗಿಸಿಕೊಳ್ಳಲು ಮತ್ತು ಜಾಗೃತಿ ಮೂಡಿಸಲು ಇದು ವಿಭಿನ್ನ ಮಾರ್ಗವಾಗಿದೆ. ಸಹಜವಾಗಿ, ನಿಧಿಸಂಗ್ರಹ ಮತ್ತು ನಿಮ್ಮ ಸಮಯವನ್ನು ಸ್ವಯಂಸೇವಕರಾಗಿ ಸಹ ಶಿಫಾರಸು ಮಾಡಲಾಗಿದೆ. ವಿಶ್ವ ಪರಿಸರ ದಿನ. ವಿಶ್ವ ಪರಿಸರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರಿಂದ ಪ್ರತಿ ವರ್ಷ ಜೂನ್ ಐದು ರಂದು ವಿಶ್ವ ಪರಿಸರ ದಿನವನ್ನು ಆಚರಿಸಲಾಗುತ್ತಿದೆ. ಪ್ರತಿ ವರ್ಷ ಈವೆಂಟ್ ನಡೆಯುವ ನಗರವು ಬದಲಾಗುತ್ತದೆ. ವಿಶ್ವ ಪರಿಸರ ದಿನವನ್ನು ಯಾರು ಪ್ರಾರಂಭಿಸಿದರು? ವಿಶ್ವಸಂಸ್ಥೆಯು ಮೊದಲ ಬಾರಿಗೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ರಲ್ಲಿ Stockholm Conference on the Human ಎನ್ವಿರಾನ್ಮೆಂಟ್ನಲ್ಲಿ ಡಬ್ಲ್ಯೂಇಡಿ ಬಗ್ಗೆ ಸಂಭಾಷಣೆಗಳನ್ನು ಪ್ರಾರಂಭಿಸಿತು. ವಿಶ್ವ ಪರಿಸರ ದಿನದ ಥೀಮ್ ಏನು? ಪ್ರತಿ ಡಬ್ಲ್ಯೂಇಡಿ ಆಚರಣೆಯ ವಿಷಯವು ವಾರ್ಷಿಕವಾಗಿ ಬದಲಾಗುತ್ತದೆ, ಆದರೆ ಹಿಂದಿನ ಕೆಲವು ವಿಷಯಗಳು
ಸೇರಿವೆ: ಶಾಂತಿಗಾಗಿ ಒಂದು ಮರ, ಕೇವಲ ಒಂದು ಭೂಮಿ ಆರೈಕೆ ಮತ್ತು ಹಂಚಿಕೆ, ಭೂಮಿಯ ಮೇಲಿನ ಜೀವನಕ್ಕಾಗಿ, ನಿಮ್ಮ ಗ್ರಹಕ್ಕೆ ನೀವು ಮತ್ತು ಇನ್ನೂ ಅನೇಕ. ವಿಶ್ವ ಪರಿಸರ ದಿನ ಎಂದರೇನು? ಜಾಗೃತಿ ಮೂಡಿಸುವ ಮತ್ತು ಪರಿಸರವನ್ನು ರಕ್ಷಿಸುವ ಮತ್ತು ನಿರ್ವಹಿಸುವ ದಿಕ್ಕಿನಲ್ಲಿ ಚಲಿಸುವ ಕ್ರಮವನ್ನು ರಚಿಸುವ ಉದ್ದೇಶಕ್ಕಾಗಿ ಈ ದಿನವನ್ನು ರಚಿಸಲಾಗಿದೆ. ಆಧುನಿಕ ಜೀವನವು ಪರಿಸರದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ಇಂದಿನ ಆಧುನಿಕ ಜೀವನಶೈಲಿಯು ವಾಯು ಮಾಲಿನ್ಯ, ಪಳೆಯುಳಿಕೆ ಇಂಧನಗಳಂತಹ ನವೀಕರಿಸಲಾಗದ ಸಂಪನ್ಮೂಲಗಳ ಬಳಕೆ, ಪ್ರಾಣಿ ಉತ್ಪನ್ನಗಳ ಅತಿಯಾದ ಬಳಕೆ, ಅತಿರೇಕದ ಅರಣ್ಯನಾಶ ಮತ್ತು ಹೆಚ್ಚಿನವುಗಳ ಮೂಲಕ ಭೂಮಿಯ ಸಂಪನ್ಮೂಲಗಳ ಮೇಲೆ ಅನೇಕ ನಕಾರಾತ್ಮಕ ರೀತಿಯಲ್ಲಿ ಪರಿಣಾಮ ಬೀರುತ್ತದೆ.